ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋದು ಮಾಗಡಿ ಜಾತ್ರೆ ಅದು. ಸೊ ಇಲ್ಲಿ ಎರಡು ಒಳ್ಳೆ ಹೋರಿಗಳು ಹಾಗೆ ಎತ್ತುಗಳೆಲ್ಲ ಇದ್ದಾವೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ Hallikar ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡ್ಬೋದಿತ್ತು ಅಘೋರ ಅಂತ ಹೋರಿ, ಅಘೋರ ಹೆಸರು ಕಾಣಲಿ ಇದು.
ಹೆಸರು ಕಾಣಲಿ ಓರಿದು ಅಂತ.
ಯಾವ್ರಣ್ಣ ಇವು?
ದೊಡ್ಡ ಮರ ಅಣ್ಣ.
ದೊಡ್ಡ. ಈಗ ಅಣ್ಣ ಮೆರವಣಿಗೆ ಐತದ?
ಹ್ಞೂ, ಮೆರವಣಿಗೆ ಇದೆ.
ಎಷ್ಟಣ್ಣ ಬೆಲೆ ಇದು?
3.5 ಲಕ್ಷ.
3.5.
ಹ್ಞೂ,
ಅದು ಆ ಕಡೆ ಇರೋದು 2.20.
ಆ ಕಡೆ 2.20 ಅಣ್ಣ.
ಬಿಡ್ತಾ ಇದ್ದೀರಾ ಹಸು ಮೇಲೆ?
ಹಸು ಮೇಲೆ ಬಿಡ್ತಾ ಇದೀವಿ ಅಣ್ಣ.
ಏನು ಚಾರ್ಜ್ ಅಣ್ಣ?
ಚಾರ್ಜ್ 500 ರೂಪಾಯಿ ಮಾಡಿ.
ಅಣ್ಣ ಇದು ಅಡ್ರೆಸ್ ಹೇಳಿ. ಇದು
ಬೆಂಗಳೂರು ಡಿಸ್ಟಿಕ್ಕು, ತಾವರೆಕೆರೆ ಹೋಬಳಿ, ದೊಡ್ಡಾಲ್ಮರ, ಚುಂಚನಕುಪ್ಪೆ ಪೋಸ್ಟು.
ಚುಂಚನಕುಪ್ಪೆ. ಅಣ್ಣ ಈ ಓರಿ ಎಲ್ಲಿ ತಂದದ್ದು ನೀವು?
ಅಣ್ಣ, ಇದು ಕೋಲಾರದಿಂದ ಆಚೆ ಬಂಗಾರಪೇಟೆ ಅಂತ ಅಣ್ಣ.
ಬಂಗಾರಪೇಟೆ. ಏನು ಬೆಲೆಗೆ ತಂದಿದ್ದೀರಣ್ಣ?
ನಾವು 2.80ಕ್ಕೆ ತಂದಿದ್ದೆ ಅಣ್ಣ.
2.80ಕ್ಕೆ.
ಹಾಂ,
ಈಗ ವ್ಯಾಪಾರ ಏನು ಹೇಳ್ತೀರಾ?
ಈಗ 3.5 ಹೇಳ್ತಾ ಇದೀವಿ ಅಣ್ಣ.
3.5.
ಹಾಂ,
ಅಣ್ಣ ಈಗ ಎಷ್ಟು ಹಸು ಮೇಲೆ ಬಿಟ್ಟಿದ್ದೀರಿ ಇದು?
ಈಗಾಗಲೇ ಒಂದು 200 ಹಸು ಕಟ್ಟಿದ್ದೀವಿ ಅಣ್ಣ.
200 ಹಸು ಕಟ್ಟೈತೆ.
ಹಾಂ,
ಅಂದರೆ ಇದಕ್ಕೆ ತಿಂಡಿ ಮೇವು ಎಲ್ಲ ಏನೇನು ಕೊಡ್ತೀರಾ?
ಮಾಮೂಲಿ ರವೆ, ಹಾಲು, ರವೆ ಬೂಸ, ಚಕ್ಕೆ ಬೂಸ, ಹುಳ್ಳಿ ಇದೆಲ್ಲ ಕೊಡ್ತೀವಿ ಅಣ್ಣ.
ಹುಲ್ಲು ಹುಲ್ಲು ಹುಲ್ಲು
ಹಾಂ, ಹುಲ್ಲು ರಾಗಿ ಹುಲ್ಲು, ನೆಲ್ಲುಲ್ಲು.
ರಾಗಿ ಹುಲ್ಲು, ನೆಲ ಹುಲ್ಲು.
ಹಾಂ,
ಇಲ್ಲಿ ಮಾಗಡಿ ಜಾತ್ರೆ ಅಣ್ಣ, ಇದು ನೀವು ಪ್ರದರ್ಶನಕ್ಕೆ ಬಂದಿದ್ದೀರಾ ಅಥವಾ ಮಾರಕ್ಕೆ ಬಂದಿದ್ದೀರಾ?
ಮಾರಕ್ಕೂ ಬಂದಿದ್ದೀವಿ, ಕಾಂಪಿಟೇಷನ್ಗೂ ಬಂದಿದ್ದೀವಿ. ಮೆರವಣಿಗೆ ಇತ್ತು, ವರ್ಷ ವರ್ಷ ನಮ್ಮದು ಮೆರವಣಿಗೆ.
ಮಾರಕ್ಕೆ ಮೆರವಣಿಗೆ ಮಾಡ್ತೀರಾ?
ಹಾಂ, ಮೆರವಣಿಗೆದು.
ಅಣ್ಣ ಆ ಓರಿ ಬಗ್ಗೆ ಹೇಳಿ ಬನ್ನಿ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಭದ್ರಯ್ಯ ಅಂತ ಸರ್.
ಭದ್ರಯ್ಯ.
ಹ್ಞೂ, ಹೋರಿ ಭದ್ರಯ್ಯ ಅಂತಲೇ.
ಹೋರಿ ಭದ್ರಯ್ಯ. ಅಣ್ಣ ಈ ಓರಿ ಎಷ್ಟಲ್ಲದ?
ಇನ್ನೂ ಅಲ್ಲಾಗಿಲ್ಲ ಸರ್.
ಅಲ್ಲಾಗಿಲ್ಲ.
ಹ್ಞೂ ಹ್ಞೂ ಇದು ನಾವು 1.25 ತಗೊಂಡಿದ್ದು ಸಣ್ಣ ಕರಿನಲ್ಲಿ.
ಅಣ್ಣ ಏನು ಬೆಲೆಗೆ ತಂದಿದ್ದೀರಾ? 1.25ಕ್ಕೆ.
2.20.
ಈಗ
ಈಗ 2.5 ಲಕ್ಷ ಹೇಳ್ತಾ ಇದ್ದೀವಿ.
2.5 ಲಕ್ಷ.
ಹ್ಞೂ,
ಅಂದರೆ ಹಸು ಮೇಲೆ ಬಿಡ್ತಾ ಇದ್ದೀರಾ ಇದು?
ಈಗ ಒಂದು 10 ಹಸ ಬಿಟ್ಟಿದ್ದೀವಿ ಈ ನಡುವೆ.
10 ಹಸು.
ಹ್ಞೂ,
ಆಮೇಲೆ ಇದಕ್ಕೆ ಹಿಂಡಿ ಮೇವು ಎಲ್ಲ ಏನೇನು ಕೊಡ್ತೀರಾ?
ಹಾಲು ಕೊಡ್ತೀವಿ, ರವೆ ಕೊಡ್ತೀವಿ, ಮಾಮೂಲಿ ಒಂದೊಂದು ಮೊಟ್ಟೆ ಕೊಡ್ತೀವಿ. ರವೆ ಬೂಸ, ಚಕ್ಕೆ ಬೂಸ ಇಷ್ಟು ಮಿಕ್ಸ್ ಮಾಡಿ ಎರಡು ಟೈಮ್ ಕೊಡ್ತೀವಿ.
ಎಷ್ಟು ಕೊಡ್ತೀರಾ? ಹುಲ್ಲು
ಹುಲ್ಲು ಮಾಮೂಲಿ ರಾಗಿ ಹುಲ್ಲೆ. ಹ್ಞೂ, ಹಸಿ ಮೇವೇನು ಹಾಕಲ್ಲ ನಾವು, ರಾಗಿ ಹುಲ್ಲೆ.
ರಾಗಿ ಹುಲ್ಲು ಕೊಡ್ತೀರಾ? ಆಮೇಲೆ ಅಣ್ಣ ಇಲ್ಲಿ ಮಾರಕ್ಕೆ ಬಂದಿದ್ದೀರಾ ಅಥವಾ ಕಾಂಪಿಟೇಷನ್ಗೆ?
ಮೆರವಣಿಗೆ ಮಾಡ್ಸೋಣ ಅಂತ ಬಂದಿದ್ದೀವಿ.
ಮೆರವಣಿಗೆ
ಬಂದರೆ ಎರಡರಲ್ಲಿ ಯಾವ್ದಾನ ಒಂದು ನಮ್ಮ ರೇಟಿಗೆ ಬಂದರೆ ಕೊಡ್ತೀವಿ.
ಕೊಡ್ತೀರಾ, ಇಲ್ಲಾಂದರೆ ವಾಪಸ್ ಹಾಕ್ತೀರಾ?
ಹ್ಞೂ ಹ್ಞೂ, ವಾಪಸ್ಸು.
ನಾನು ಅಂತೂ ಆಯ್ತು.